ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಕೂಡ ಯಾರ ಖಾತೆಗೂ ಜಮಾ ಆಗಿಲ್ಲ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತ ಒಂದು ಪ್ರಶ್ನೆ ಅಂತಾನೆ ಹೇಳ್ಬೋದು. ಸೊ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ 2000 ಹಣ, ಸೊ ಟೋಟಲ್ ಆಗಿ 6000 ನಿಮ್ಮ ಖಾತೆಗಳಿಗೆ ಜಮಾ ಆಗಲಿದೆ ಸ್ನೇಹಿತರೆ. ಸೊ ಯಾವ ಜಿಲ್ಲೆಗೆ ಮೊದಲು ಹಣ ಜಮಾ ಆಗತ್ತೆ ಅಂತ ಹೇಳಿ ಸರ್ಕಾರದ ಕಡೆಯಿಂದನೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಟೋಟಲ್ ಆಗಿ 6000 ನಿಮ್ಗೆ ಸಿಗತ್ತೆ. ಅದರ ಜೊತೆಗೆ ಅಕ್ಟೋಬರ್ 1ನೇ ತಾರೀಕಿಂದ ಗೃಹಲಕ್ಷ್ಮಿ ಯೋಜನೆ ಹಣದ ಜೊತೆಗೆ ನಿಮ್ಗೆ ಉಚಿತ 4 ವಸ್ತುಗಳ ಒಂದು ಕಿಟ್ ಕೂಡ ಸಿಗತ್ತೆ. ಈ ಕಿಟ್ ಎಲ್ಲಿ ಸಿಗತ್ತೆ, ಹಾಗೆ ಏನೇನ್ ಸಿಗತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದರ ಜೊತೆಗೆ ಒಂದಿಷ್ಟು ನೆಗೆಟಿವ್ ಕಮೆಂಟ್ಗಳಿಗೂ ಕೂಡ ನಾನು ಉತ್ತರವನ್ನ ಕೊಡಬೇಕು ಅಂತ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಈ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಯಾರು ಎಷ್ಟೇ ಹೇಳಿದ್ರು ಅಷ್ಟೇ ಅಂತಾನೆ ಹೇಳ್ಬೋದು. ಸೊ ಸುಮ್ಮನೆ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ ಅಂತ ಹೇಳಿ ಏನ್ ಬೇಕು ಅದನ್ನ ಕಮೆಂಟ್ ಮಾಡದೆ ಅವ್ರ ಕೆಲಸ ಅಂತಾನೆ ಹೇಳ್ಬೋದು. ಸೊ ಇದನ್ನ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಾ ಇರೋರು ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಹೇಳ್ಬಿಡ್ತೀನಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಉಚಿತ ಗೃಹಲಕ್ಷ್ಮಿ ಅನ್ನೋ ಯೋಜನೆ ತುಂಬಾ ಜನಕ್ಕೆ ಅನುಕೂಲ ಆಗಿದೆ, ಹಾಗೇನೆ ಸಹಾಯ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಸಾಕಷ್ಟು ರೀತಿಯಲ್ಲಿ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಅವರಿಗೆ ಒಂದು ಸ್ವಂತ ಖರ್ಚುಗಳಿಗಾಗಿರ್ಬೋದು ಅಥವಾ ಮಕ್ಕಳ ಫೀಸ್ಗಳಿಗಾಗಿರ್ಬೋದು, ಮನೆ ಮೇಂಟೆನೆನ್ಸ್ ಮಾಡಲಿಕ್ಕೆ ಸ್ವಲ್ಪ ಮಟ್ಟದಲ್ಲಿ ಸಹಾಯ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಬೇಡ ಅನ್ನೋರು ಫಸ್ಟೇ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿರ್ತಾರೆ, ಹಣವನ್ನ ಕೂಡ ಪಡ್ಕೊಂತ ಇರ್ತಾರೆ. ಸುಮ್ಮನೆ ಬಾಯಿ ನೋಟಕ್ಕೆ ನಮ್ ಗೃಹಲಕ್ಷ್ಮಿ ಯೋಜನೆ ಬೇಡ, ದಯವಿಟ್ಟು ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿ ಅಂತ ಕೂಡ ಹೇಳ್ತಾ ಇರ್ತಾರೆ. ಸೊ ಜಾಸ್ತಿ ಏನಾದ್ರು ಹೇಳಕ್ ಹೋದ್ರೆ ಇಲ್ಲ ನಾವೇನು ಓಟ್ ಹಾಕಿಲ್ವಾ ಅಂತ ಕೇಳ್ತಾರೆ. ಈ ತರ ಕೇಳೋರು ಯಾಕೆ ಸುಮ್ಮನೆ ಬೇರೆ ಪಕ್ಷದವರಿಗೆ ಸುಮ್ಮನೆ ವಾದ ಪ್ರತಿವಾದಗಳನ್ನ ಮಾಡ್ತೀರಾ ಅನ್ನೋದು ಗೊತ್ತಿಲ್ಲ. ಸೊ ಓಟ್ ಹಾಕೋದು ಎಲ್ಲರ ಹಕ್ಕು ಅಂದಮೇಲೆ ಪ್ರತಿಯೊಂದು ಸರ್ಕಾರದಿಂದ ಸಿಗುವ ಬೆನಿಫಿಟ್ಗಳನ್ನ ಪಡ್ಕೊಳ್ಳಿಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ ಅಂತಾನೆ ಹೇಳ್ಬೋದು. ಸುಮ್ಮನೆ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಯಾರು ಕೂಡ ಏನು ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ಸೊ ನೆಗೆಟಿವ್ ಕಮೆಂಟ್ ಮಾಡೋರ್ ಬುದ್ಧಿನೇ ಅದು ಅಂತ ನಾವು ಅನ್ಕೋಬೇಕಾಗತ್ತೆ ಅಲ್ವಾ. ಸೊ ಅವ್ರು ಕಮೆಂಟ್ ಮಾಡೋದ್ರಲ್ಲಿ ಅವ್ರು ಯಾವ ರೀತಿ ಇರ್ತಾರೆ, ಅವ್ರ ಬುದ್ಧಿ ಹೇಗೆ, ಅವ್ರು ಯಾವ ರೀತಿಯಾಗಿ ತಿಳ್ಕೊಂತಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಇನ್ನು 6000 ಹಣ ಬರ್ಲಿಕ್ಕೆ ಪೆಂಡಿಂಗ್ ಇದೆ ಅಂತಾನೆ ಹೇಳ್ಬೋದು. ಸೊ 12, 13 ಹಾಗೇನೆ 14ನೇ ಕಂತು, 11ನೇ ಕಂತಿನ ಹಣ ಪ್ರತಿಯೊಬ್ಬರಿಗೂ ಕೂಡ ಸಿಕ್ಕಿದೆ. 12, 13, 14ನೇ ಕಂತಿನ ಹಣ ಎಷ್ಟು ದಿನದಿಂದ ಪೆಂಡಿಂಗ್ ಇದೆ ಅಂದ್ರೆ ಸಾಕಷ್ಟು ದಿನಗಳಿಂದ ಈ ಹಣ ಪೆಂಡಿಂಗ್ ಇದೆ ಅಂತಾನೆ ಹೇಳ್ಬೋದು.
ಯಾಕಂದ್ರೆ ಇಲ್ಲಿ ಮಹಿಳೆಯರ ಖಾತೆಗೆ ಸರಿಯಾಗಿ ಹಣ ಹೋಗ್ತಾ ಇಲ್ಲ, ಈ ಯೋಜನೆಗಳು ಬರ್ತಾ ಇದೆಯೋ ಅಥವಾ ಕ್ಯಾನ್ಸಲ್ ಆಗುತ್ತೋ ಅಥವಾ ಮುಂದಿನ ದಿನಗಳಲ್ಲಿ ಕಂಟಿನ್ಯೂ ಆಗುತ್ತೋ ಅನ್ನೋದೇ ಎಲ್ಲರಿಗೂ ಕೂಡ ಡೌಟ್ ಇರುವಂಥದ್ದು. ಯಾಕಂದ್ರೆ ಸರಿಯಾಗಿ ಹಣವನ್ನ ಸರಿಯಾಗಿ ಯಾರಿಗೂ ಕೂಡ ಕ್ರೆಡಿಟ್ ಆಗದೆ ಇರೋದಕ್ಕೋಸ್ಕರ ಜನರಿಗೆ ಈ ತರ ಗೊಂದಲಗಳು ಉಂಟಾಗಿರುವುದು ಅಂತಲೇ ಹೇಳ್ಬೋದು. ಆದ್ರೆ ಸರ್ಕಾರ ಏನ್ ಹೇಳಿದೆ ಅಂದ್ರೆ ಅತಿ ಶೀಘ್ರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣವನ್ನ ನಾವು ಹಾಕೇ ಹಾಕ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಅತಿ ಶೀಘ್ರದಲ್ಲೇ ಅಂತಂದ್ರೆ ಈ ಸೆಪ್ಟೆಂಬರ್ ತಿಂಗಳು ಈಗಾಗಲೇ ಮುಗಿತಾ ಬಂದಿದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಇವತ್ತು 26ನೇ ತಾರೀಕು, ಇನ್ನೊಂದು 4 ದಿನ ಕಳೆದ್ರೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರಲಿಕ್ಕೆ ಸೊ ಈ ತಿಂಗಳೇ ಮುಗ್ದೋಗುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಅಕ್ಟೋಬರ್ ಮೊದಲನೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 12, 13, 14ನೇ ಕಂತಿನ ಹಣ ಒಟ್ಟಿಗೆ 6,000 ಜಮಾ ಆಗತ್ತೆ ಅಂತ ಹೇಳಿದ್ದಾರೆ. ಸೊ ಬಟ್ ಯಾವಾಗ ಜಮಾ ಆಗತ್ತೆ ಅನ್ನೋದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಯಾಕಂದ್ರೆ ಜನರಿಗೂ ಹಾಗೆ ಅನ್ಸ್ಬಿಟ್ಟಿದೆ, ಯಾಕಂದ್ರೆ ಹಣ ಬಂದ್ಮೇಲೆ ಇದು ಬರುತ್ತೆ, ಇಲ್ಲಾಂದ್ರೆ ಹಣ ಬರಲ್ಲ ಅನ್ನೋದು ಎಲ್ಲರಿಗೂ ಕೂಡ ಅದು ಕ್ಲಾರಿಟಿ ಆಗಿ ಗೊತ್ತಾಗ್ಬಿಟ್ಟಿದೆ. ಯಾಕಂದ್ರೆ ಸರ್ಕಾರ ಹೇಳಿರೋ ಟೈಮಲ್ಲಿ ಯಾವ ಮಹಿಳೆಯರಿಗೂ ಕೂಡ ಹಣವನ್ನ ಹಾಕಿಲ್ಲ. ಮುಂಚೆ ಗೊತ್ತಿರುತ್ತೆ ನಿಮ್ಗೆ, ಜೂನ್ 20ನೇ ತಾರೀಕು ಮೇಲೆ ಬರುತ್ತೆ ಅಂದ್ರು ಬಂದಿಲ್ಲ. ಸೊ ತದನಂತರ ಈ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂದ್ರು ಆಗ್ಲೂ ಕೂಡ ಬಂದಿಲ್ಲ. ಈ ತರ ಗೊಂದಲಗಳಿದ್ದಾಗ ಜನರಿಗೂ ಕೂಡ ಸರ್ಕಾರದ ಮೇಲಿರುವಂತಹ ನಂಬಿಕೆಗಳು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಬಟ್ ಸರ್ಕಾರದಲ್ಲಿ ಯಾವ ರೀತಿ ಗೊಂದಲಗಳಿದೆ ಅಥವಾ ಯಾವ ರೀತಿ ಡಿಲೇ ಮಾಡ್ತಾ ಇದ್ದಾರೆ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಒಂದೊಂದ್ ಕಡೆಯಲ್ಲಿ ಹೇಳ್ತಾ ಇದ್ದಾರೆ ಏನಂತ ಅಂದ್ರೆ ಸರ್ಕಾರದಿಂದ ಅರ್ಜಿಗಳನ್ನ ಚೆಕ್ ಮಾಡ್ತಾ ಇದ್ದಾರೆ, ಮರುಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಅಂತ. ಕೆಲವೊಂದ್ ಕಡೆ ಸರ್ವರ್ ಪ್ರಾಬ್ಲಮ್ ಅಂತ ಕೂಡ ಸರ್ಕಾರನೇ ಈ ಒಪ್ಪಿಗೆಗಳನ್ನ ಕೊಟ್ಟಿದೆ. ಬಟ್ ಹಣ ಅಂತೂ ಬರತ್ತೆ, ಯಾವುದೇ ಕಾರಣಕ್ಕೂ ಯೋಜನೆಗಳು ಕ್ಯಾನ್ಸಲ್ ಆಗಲ್ಲ ಅನ್ನೋದು ಒಂದು ಕ್ಲಾರಿಟಿಯನ್ನ ಕೊಡ್ಬೋದು. ಸೊ ಅಕ್ಟೋಬರ್ ಮೊದಲನೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ತಾರೆ. ಅದ್ರ ಜೊತೆಗೆ ಯಾವ್ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ನೋಡಿದ್ರೆ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಸರ್ಕಾರದಿಂದ ಗೊತ್ತಿರೋಂಥ ವಿಚಾರನೆ ನಿಮಗೆ. ಸೊ ಇದೇ ಜಿಲ್ಲೆಗೆ ಮೊದಲು ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಯಾವ ಜಿಲ್ಲೆಗೆ ಮೊದಲು ಬರುತ್ತೆ ಅನ್ನೋದಕ್ಕಿಂತ ಸೊ ಎಲ್ಲಾ ಜಿಲ್ಲೆಯ ಜನರಿಗೂ ಒಂದಿಷ್ಟು ಜನರಿಗೆ ಹಾಕ್ತಾ ಹೋಗ್ತಾರೆ ಹಣವನ್ನ. ಸೊ ಆಗ ಹಣ ಒಟ್ಟಿಗೆ ಸಿಗುವಂಥದ್ದು. ಬಟ್ ಒಂದೇ ದಿನ ಎಲ್ಲರಿಗೂ ಸಿಗಲ್ಲ. ಇವತ್ತೊಂದಿಷ್ಟು ಜನಕ್ಕೆ ಸಿಕ್ಕಿದ್ರೆ ನಾಳೆ ಒಂದಿಷ್ಟು ಜನಕ್ಕೆ, ನಾಡ್ದು ಒಂದಿಷ್ಟು ಜನಕ್ಕೆ, ಈ ರೀತಿಯಾಗಿ ಹಣ ಸಿಗ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಗೃಹಲಕ್ಷ್ಮಿ ಅಪ್ಡೇಟ್, ಹಾಗೆ ಯಾವಾಗ ಜಮಾ ಆಗತ್ತೆ ಅಂತ. ಹಾಗೆ ಅಕ್ಟೋಬರ್ 1ನೇ ತಾರೀಕಿಂದ ಏನ್ ಹೇಳಿದಾರೆ ಅಂದ್ರೆ annabhaagyayojane ಹಣ ಯಾರಿಗೂ ಕೂಡ ಬಂದಿಲ್ಲ ಅಂತಾನೆ ಹೇಳ್ಬೋದು. ಅಕ್ಟೋಬರ್ 1ನೇ ತಾರೀಕಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ನಾವು ಅನ್ನಭಾಗ್ಯ ಯೋಜನೆ ಹಣವನ್ನ ಕೊಡೋದಿಲ್ಲ, ಉಚಿತ 4 ವಸ್ತುಗಳ ಕಿಟ್ ಅನ್ನ ಕೊಡ್ತೀವಿ ಅಂತ ಸರ್ಕಾರನೇ ಹೇಳಿದೆ. ಸೊ ಮೊದಲನೇದಾಗಿ ನೋಡೋದಾದ್ರೆ 1 ಲೀಟರ್ ಎಣ್ಣೆ, 1 ಕೆಜಿ ಸಕ್ಕರೆ, ಹಾಗೇನೆ 2 ಕೆಜಿ ಬೇಳೆ, ಅದರ ಜೊತೆಗೆ 1 ಕೆಜಿ ಉಪ್ಪು, ಈ 4 ವಸ್ತುಗಳನ್ನ ಕೊಡ್ತೀವಿ ಅಂತ ಸರ್ಕಾರ ಹೇಳಿದೆ. ಈ 4 ವಸ್ತುಗಳ ಕಿಟ್ ಅನ್ನ ಸರ್ಕಾರ ಕೊಡುತ್ತೆ. ಈಗ ಯಾವಾಗ ಕೊಡತ್ತೆ ಅಂತ ನೀವು ಕೇಳೋದಾದ್ರೆ ಅಕ್ಟೋಬರ್ 1ನೇ ತಾರೀಕು, ಅಂದ್ರೆ ನೀವು ಯಾವಾಗ ಪ್ರತಿ ತಿಂಗಳು ರೇಷನ್ನ ತಗೊಳಕ್ ಹೋಗ್ತಿರಲ್ವಾ, ರೇಷನ್ ತಗೊಂಡಕ್ ಹೋದಾಗ ಈ ಕಿಟ್ಗಳನ್ನ ನಿಮ್ಗೆ ಕೊಡುವಂತದ್ದು ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ಸಿಗತ್ತಾ ಕೇಳಿದ್ರೆ BPL ration card ಹೊಂದಿರುವಂತವ್ರು ಹಾಗೆ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದೋರಿಗೆ ಸಿಗುತ್ತೆ, APL ration card ಹೊಂದಿರೋರಿಗೆ ಸಿಗಲ್ಲ. ಇದಕ್ಕೆ ಯಾವುದೇ ರೀತಿಯಾಗಿ ನೀವು ಬೆಲೆ ಕೊಟ್ಟು ಅಂದರೆ ಅಮೌಂಟನ್ನು ಕೊಟ್ಟು ತೊಗೊಳ್ಬೇಕಂತಿಲ್ಲ. ಸೊ ನಿಮಗೆ ಈ ರೀತಿಯಾಗಿ ರೇಷನ್ ಅಂಗಡಿಯಲ್ಲೇ ಕೊಡ್ತಾರೆ ಈ ಕಿಟ್ಟನ್ನು ಅನ್ನೋದು ಈ annabhaagyayojane ಯ ಇನ್ಫಾರ್ಮೇಷನ್ ಸ್ನೇಹಿತರೆ. ಹಾಗೆ ಇಲ್ಲಿ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಅಂತ ಏನು ಹೇಳೋದಾದ್ರೆ, ತುಂಬ ಜನ ಹೇಳ್ತೀರಾ, ಇಲ್ಲ ನೀವು ಕಾಂಗ್ರೆಸ್ ಪರವಾಗೇ ಮಾತಾಡ್ತೀರಾ, ಇಲ್ಲ ನೀವು BJP ಪರವಾಗೇ ಮಾತಾಡ್ತೀರಾ. ಇಲ್ಲಿ ಯಾರು ಕೂಡ ಯಾವ ಪಕ್ಷದ ಪರವಾಗಿ ಯಾರು ಕೂಡ ಮಾತಾಡಲ್ಲ ಸ್ನೇಹಿತರೆ. ಇಲ್ಲಿ ಸರ್ಕಾರದಿಂದ BJP ಸರ್ಕಾರ ಏನೇನು ಬೆನಿಫಿಟ್ ಕೊಡುತ್ತೆ ಅಂತ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಹಾಗೆ ಕಾಂಗ್ರೆಸ್ ಸರ್ಕಾರ ಏನೇನು ಬೆನಿಫಿಟ್ ಕೊಡುತ್ತೆ ಅಂತ ಕೂಡ ವಿಡಿಯೋ ಮಾಡಿದ್ದೀನಿ. ಎಷ್ಟೋ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ ಅಂತ ಇದು ನನ್ನ ಪರ್ಸನಲ್ ಒಪಿನಿಯನ್. ಯಾರಿಗಾದ್ರೂ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದ್ರೆ ಉಪಯೋಗ ಆಗಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಈ ರೀತಿ ಜನರಿಗೆ ನೀವೇ ಉತ್ತರವನ್ನ ಕೊಡಬೇಕಾಗತ್ತೆ. ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ ಅಂತ ನನ್ನ ಪ್ರಕಾರ ಅನಿಸಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಇಲ್ಲಿ ಇನ್ಫಾರ್ಮೇಶನ್ ಕೊಡ್ತಾ ಇರುವಂಥದ್ದು. ಹಾಗೆ annabhaagyayojane ಯಿಂದ ಉಪಯೋಗ ಆಗಿದೆ, ತುಂಬಾ ಉಪಯೋಗ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಮಟ್ಟಿಗೆ ಅವರಿಗೆ ಸಹಾಯ ಆಗಿದೆ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದಿಷ್ಟು ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತೀರಾ, ಅದು ಯಾಕೋ ಏನೋ ಗೊತ್ತಿಲ್ಲ. ನಿಮ್ಗೆ ವಿಡಿಯೋನ ಇಷ್ಟ ಆದರೆ ಖಂಡಿತ ನೋಡಿ, ಇಷ್ಟ ಆಗಲಿಲ್ಲ ಅಂದರೆ ನೋಡೋಕೆ ಹೋಗಬೇಡಿ. ಇಲ್ಲಿ ಬಲವಂತವಾಗಿ ನಿಮಗೆ ನಾನೇನೋ ಈ ವಿಡಿಯೋನೇ ಕ್ಲಿಕ್ ಮಾಡಿ ಅಂತ ಹೇಳಿ ನಿಮಗೆ ನಾನು ಇಲ್ಲಿ ಬಂದು ತೋರಿಸ್ತಾ ಇಲ್ಲ ವಿಡಿಯೋ ನಿಮ್ಮ ಮೊಬೈಲಲ್ಲಿ. ಸೊ ನಿಮ್ಗೆ ಇಷ್ಟ ಆದರೆ ನೋಡಿ, ಸುಮ್ಮನೆ ನೆಗೆಟಿವ್ ಕಮೆಂಟ್ ಮಾಡ್ತೀರಾ ಅಥವಾ ಪೂರ್ತಿ ವಿಡಿಯೋನೇ ನೋಡಲ್ಲ, ಅರ್ಧಂಬರ್ಧ ವಿಡಿಯೋ ನೋಡಿರ್ತೀರಾ, ಸುಮ್ಮನೆ ನೆಗೆಟಿವ್ ಕಮೆಂಟ್ ಮಾಡ್ತೀರಾ. ಸೊ ನೆಗೆಟಿವ್ ಕಮೆಂಟ್ ಯಾಕೆ ಮಾಡ್ತೀರಾ? ನನಗಂತಲ್ಲ, ಯಾರಿಗೂ ಕೂಡ ಮಾಡೋಕೆ ಹೋಗಬೇಡಿ. ನೆಗೆಟಿವ್ ಮಾತಾಡೋದನ್ನ ಆದಷ್ಟು ಬಿಟ್ಬಿಡಿ, ಪಾಸಿಟಿವ್ ಆಗಿ ಮಾತಾಡಿ. ನಿಮಗೆ ವಿಷಯ ಗೊತ್ತಿದ್ರೆ ಪೂರ್ತಿಯಾಗಿ ಮಾತಾಡಿ, ಅರ್ಧಂಬರ್ಧ ವಿಷಯನ ತಿಳ್ಕೊಂಡು ಅಥವಾ ಅರ್ಧಂಬರ್ಧ ವಿಡಿಯೋನ ನೋಡಿಕೊಂಡು ಸೊ ಕಮೆಂಟ್ ಮಾಡೋಕೆ ಹೋಗಬೇಡಿ. ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ ಅಂತ ಹೇಳ್ಬಿಟ್ಟು ಏನೇನೋ ಕಮೆಂಟ್ ಮಾಡ್ತೀರಾ. ಸೊ ನಿಮಗೆ ಮಾತಾಡ್ಬೇಕಾದ್ರೆ ನಿಮಗೂ ಅಕ್ಕ ತಂಗಿಯರಿರ್ತಾರೆ, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ ಅನ್ನೋದನ್ನ ಯೋಚನೆ ಮಾಡಿ ಮಾತಾಡಿ, ಆಯಿತಾ? ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದು ಇದನ್ನೆಲ್ಲ ಫಸ್ಟು ಬಿಟ್ಬಿಡಿ, ಆಯಿತಾ? ಈ ಥರ ನೀವು ಕಮೆಂಟ್ ಮಾಡೋದ್ರಿಂದ ನನಗೇನು ಲಾಸ್ ಇಲ್ಲ. ಸೊ ನೀವು ಕಮೆಂಟ್ ಮಾಡೋದ್ರಿಂದ ನಿಮ್ಮ ವ್ಯಕ್ತಿತ್ವ ಯಾವ ರೀತಿ ಇದೆ, ನಿಮ್ಮ ಬುದ್ಧಿ ಹೇಗಿದೆ, ನೀವು ಯಾವ ಥರ ಈ ಒಬ್ಬರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸೊ ನೀವು ವಿಡಿಯೋ ಮಾಡ್ತಾ ಇದ್ದೀರಾ, ನಿಮ್ಗೆ ಕೆಲಸ ಇಲ್ಲ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ. ಸೊ ನನ್ನ ಕೆಲಸನೇ ಇದು ಗುರು, ಅದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಕೆಲಸ ಏನು? ಕಮೆಂಟ್ ಮಾಡೋದೇ ಕೆಲಸನಾ, ನೆಗೆಟಿವ್ ಕಮೆಂಟ್ ಮಾಡೋದೇ ಕೆಲಸನಾ ಅನ್ನೋದು ನಂಗೆ ಗೊತ್ತಿಲ್ಲ. ಸೊ ಫಸ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಸೊ ನಿಮ್ಮ ಹತ್ರ ಆಗತ್ತಾ ನೀವು ವಿಡಿಯೋ ಮಾಡಿ, ಯಾರು ಬೇಡ ಅಂದರು ನೀವು ವಿಡಿಯೋನೇ ಮಾಡಬೇಡಿ, ಬಿಟ್ಬಿಡಿ. ನನಗೆ ವಿಡಿಯೋ ಮಾಡೋಕ್ಕೆ ಇಷ್ಟ, ನಾನು ಮಾಡ್ತೀನಿ, ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ ಹೇಳ್ತೀನಿ, ನನಗೆ ಅದನ್ನು ಕ್ಲಾರಿಟಿಯಾಗಿ ತಿಳ್ಕೊಂಡು ನಾನು ನಿಮ್ಗೆ ಇನ್ಫಾರ್ಮೇಷನ್ ಹೇಳ್ತೀನಿ. ಸೊ ನೀವು ವಿಡಿಯೋ ಮಾಡೋಕ್ಕೆ ಇಷ್ಟ ಇದ್ದರೆ ನೀವು ವಿಡಿಯೋ ಮಾಡಿ, ನಿಮ್ಮ ಹತ್ರನೂ ಮೊಬೈಲ್ ಇದೆ, ನೀವು ಕಮೆಂಟ್ ಮಾಡ್ತೀರಾ, ಕಮೆಂಟ್ ಮಾಡೋ ಬದಲು ನೀವೇ ಒಂದು ವಿಡಿಯೋ ಮಾಡ್ಬೋದಲ್ಲ. ಸುಮ್ಮನೆ ಇಲ್ಲಿ ಏನೋ ಗೊತ್ತಿದೆ, ಏನೋ ಮಾತಾಡಬೇಕು, ಏನೋ ಮಾತಾಡ್ತೀನಿ, ಅಥವಾ ನನ್ನ ಕಮೆಂಟ್ ಎಲ್ಲರೂ ನೋಡ್ತಾರೆ, ನನ್ನ ಕಮೆಂಟ್ ಎಲ್ಲರೂ ನೋಡಲಿ ಅಂತ ಹೇಳಿ ವಿಡಿಯೋ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಇದು ಈ ಬುದ್ಧಿನ ಫಸ್ಟ್ ನಿಮ್ಮ ತಲೆಯಿಂದ ತೆಗೆದಾಕಿ. ಇಲ್ಲಿ ನಾನು ಯಾರು ಕಮೆಂಟ್ ಮಾಡ್ತಾರೆ ನೋಡಿ ಸ್ನೇಹಿತರೆ, ಅಂಥವ್ರಿಗೆ ಮಾತ್ರ ಹೇಳಿರೋದು, ಬೇರೆ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಇಂಥ ಜನರಿಗೆ ನೀವೇ ಹೇಳಬೇಕು.
ಇಂಥ ಜನರು ಬುದ್ಧಿನೇ ಅದಾಗಿರುತ್ತೆ. ಸೊ ಅವರು ನಮ್ಗಂತಲ್ಲ, ನಾವು ಯಾರೋ ದೂರದಿಂದ ನಮ್ಮನ್ನು ನೋಡಿರ್ತಾರೆ, ಹತ್ರದಿಂದ ಕೂಡ ನಮ್ಮನ್ನ ನೋಡಿರಲ್ಲ, ನಾವು ನಮ್ಮ ಬಗ್ಗೆ ಏನು ಅಂತ ಕೂಡ ಗೊತ್ತಿರಲ್ಲ, ಕಮೆಂಟ್ ಮಾಡ್ತಾರೆ. ಸೊ ನಮಗೆ ಈ ರೀತಿ ಕಮೆಂಟ್ ಮಾಡ್ಬೇಕಾದ್ರೆ ಅವ್ರ ಅಕ್ಕಪಕ್ಕ ಮನೆಯವರಿಗೋ ಅಥವಾ ಅವರ ಫ್ರೆಂಡ್ಸ್ ರಿಲೇಷನ್ ಅವರು ಹೆಣ್ಮಕ್ಳಿಗೋ ಅಥವಾ ರಿಲೇಟಿವ್ಸ್ ಆಗಿರುವ ಗಂಡು ಮಕ್ಳಿಗೋ ಎಷ್ಟು ಅವ್ರು ಕಮೆಂಟ್ ಮಾಡ್ಬೋದು ಅನ್ನೋದು ಅವ್ರ ವ್ಯಕ್ತಿತ್ವವನ್ನು ತೋರ್ಸತ್ತೆ ಅಂತಲೇ ಹೇಳ್ಬೋದು. ಸೊ ಇಂಥ ಜನರಿಗೆ ಯಾರು ಎಷ್ಟೇ ಬೈದ್ರು, ಯಾರೆಷ್ಟೇ ಹೇಳಿದ್ರು ಅವರಂತೂ ಬುದ್ಧಿ ಕಲಿಯಲ್ಲ. ನಾನು ನೋಡಿದ್ದೀನಿ ಎಷ್ಟೋ ಜನ ಯೂಟ್ಯೂಬರ್ಸು ನೆಗೆಟಿವ್ ಕಮೆಂಟ್ಸ್ ಮಾಡೋರಿಗೆ ಯಾವ ಯಾವ ರೀತಿ ಬೈದಿರ್ತಾರೆ ಅಂತ. ಆದರೂ ಕೂಡ ಅಂಥವ್ರು ಅವ್ರ ಬುದ್ಧಿಯನ್ನೇ ಬಿಡಲ್ಲ ಅಂತಲೇ ಹೇಳ್ಬೋದು. ಅದೇನೋ ಗಾದೆ ಹೇಳ್ತಾರಲ್ಲ, ಆ ರೀತಿ ಅದು. ಸೊ ಏನು ಮಾಡೋಕ್ಕಾಗಲ್ಲ, ಅಂಥವ್ರು ಇದ್ದೇ ಇರ್ತಾರೆ. ನೂರಲ್ಲಿ ಒಂದು ಎಲ್ಲರೂ ಕೂಡ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಕೇಳೋ ಕೂಡ ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ. ಒಬ್ಬರು ಮಾಡಿದ್ದಕ್ಕೆ ಎಲ್ಲರಿಗೂ ನಾವು ಹೇಳೋದು ಕೂಡ ತುಂಬ ತಪ್ಪು. ಆ ಥರ ಈ ಥರ ಜನರಿಗೆ ಯಾರು ಎಷ್ಟು ಹೇಳಿದ್ರು ಸಾಧ್ಯನೇ ಇಲ್ಲ. ಅದು ನಮ್ಮ ಸುತ್ತಮುತ್ತಲೂ ಕೂಡ ಈ ಥರ ಇರುತ್ತೆ. ಬಟ್ ಈ ರೀತಿ ಇರೋರಿಗೆ ಯಾರು ಕೂಡ ಏನು ಮಾಡೋಕ್ಕಾಗಲ್ಲ, ಅವರ ವ್ಯಕ್ತಿತ್ವ ಅವರ ಬುದ್ಧಿ ಹೀಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನಿಮಗೆ ನಾನು ಮುಂದಿನ ದಿನಗಳಲ್ಲಿ ಡೈಲಿ ವ್ಲಾಗ್ ಕೂಡ ಮಾಡ್ತೀನಿ. ನನ್ನ ದಿನನಿತ್ಯದ ಪ್ರತಿಯೊಂದು ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋಕ್ಕೆ ನೋಡಿ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.